ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಸ್ವತಂತ್ರ ಅಥವಾ ಸ್ವಾತಂತ್ರ್ಯ, ಫ್ರೀಡಮ್ ಅಂದ್ರೆ ಏನು ಅಂತ ಪ್ರಶ್ನೆ ಕೇಳ್ಕೋಬೇಕು ನಾವು. ಯಾವುದಕ್ಕೆ ಸ್ವತಂತ್ರ ಅಂತ ಹೇಳ್ತಾರೆ? ಹಂಗಂತ ಕೇಳಿದ್ರೆ ತಕ್ಷಣ ಯಾರಿಗೂ ಉತ್ತರ ಕೊಡಕ್ಕಾಗಲ್ಲ. ಕೊಡ್ಬೋದಾ? ಸ್ವತಂತ್ರ ಅಂದ್ರೆ ಏನು?
ಮನುಷ್ಯನಿಗೆ ಸ್ವಾತಂತ್ರ್ಯ ಸಿಗೋದು, ಸ್ವಾತಂತ್ರ್ಯವಾಗಿ ಬದುಕೋದು.
ಸ್ವಾತಂತ್ರ್ಯ ಬದುಕೋದು ಸರಿ. ಸ್ವತಂತ್ರ ಅಂದ್ರೆ ಏನು?
ಅಡೆತಡೆಗಳಿಲ್ಲದೆ.
ಇಲ್ಲಿ ಸ್ವತಂತ್ರ ಅಂತಂದ್ರೆ ಸಾಮಾನ್ಯವಾಗಿ ಬ್ರಿಟಿಷರು ಬಂದ್ಮೇಲೆ ಸ್ವತಂತ್ರ ಅನ್ನೋ ಶಬ್ದ ಬಹಳ ಜಾರಿಗೆ ಬಂತು. ಅದು 1757 ಅಥವಾ 1857ರಿಂದ ಈಚೆಗೆ. ಸ್ವತಂತ್ರ ಅಂತಂದ್ರೆ ಸ್ವ ಆಡಳಿತ, ಈಗ ಬಳಕೆಯಲ್ಲಿರೋ ಪ್ರಕಾರ ನಮ್ಮದೇ ಆದಂತಹ ಆಡಳಿತ ವ್ಯವಸ್ಥೆ ರೂಪಿಸ್ಕೊಳ್ಳೋದಕ್ಕೆ ಸ್ವತಂತ್ರ ಅಂತ ಕರೀತಾರೆ. ಆಡಳಿತ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ಈಗ ಬಳಸ್ತಾ ಫ್ರೀಡಮ್ ಅನ್ನೋ ಶಬ್ದ. ಕಿಂಗ್ಡಮ್ ಅಂತಿದೆ, ಅದಕ್ಕೆ ಸಮಾನಾರ್ಥಕವಾಗಿ ಫ್ರೀಡಮ್ ಅಥವಾ ಇದಕ್ಕೆ ವಿರುದ್ಧವಾಗಿ ಕಿಂಗ್ ಅಂದ್ರೆ ರಾಜ್ಯ, ರಾಜ, ರಾಜಾಡಳಿತ ಇದ್ರೆ ಕಿಂಗ್ಡಮ್ ಅಥವಾ ರಾಜಧಾನಿ ಅಂತ, ರಾಜ್ಯ ಅಂತ ಬಳಸ್ಕೊಂತಾರೆ. ರಾಜ ಆಳ್ತಕ್ಕಂಥದ್ದು ರಾಜ್ಯ. ಫ್ರೀಡಮ್ ಅಂತಂದ್ರೆ ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ಪ್ರಜೆಗೂ ಅಧಿಕಾರದಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ಒದಗಿಸ್ಕೊಡ್ತಕ್ಕಂಥದ್ದು. ಅದಕ್ಕೆ ಕಮ್ಯುನಿಸ್ಟ್ ಆಡಳಿತವನ್ನ, ರಾಜಶಾಹಿ ಆಡಳಿತವನ್ನ ಅವರೆಷ್ಟೇ ಚೆನ್ನಾಗಿ ನಡೆಸಿದ್ರು ಕೂಡ ಅದನ್ನು ಸ್ವತಂತ್ರ ಅಂತ ಕರೆಯಕ್ಕಾಗಲ್ಲ. ಪ್ರಜಾಪ್ರಭುತ್ವವನ್ನು ಮಾತ್ರ ಸ್ವತಂತ್ರ ಅಂತ ಕರೀಬಹುದು, ಫ್ರೀಡಮ್ ಅಂತ ಹೇಳೋದು, ಡೆಮೋಕ್ರಸಿ ಅಂತ ಹೇಳ್ತಾರೆ. ಅದನ್ನ ಮಾತ್ರ ನಾವು ಆಡಳಿತ ಫ್ರೀಡಮ್ ಅಂತ ಕರಿಬಹುದು. ಇನ್ ಬಾಕಿದೆಲ್ಲವೂ ಕೂಡ ಅಲ್ಲಿ ಕಮ್ಯುನಿಸಂ ಇರಲಿ ಅಥವಾ ರಾಜಶಾಹಿ ಪದ್ಧತಿ ಇರಲಿ, ಈ ಎರಡರಲ್ಲೂ ಕೂಡ ಅಲ್ಲಿ ಒಂದು ಗುಂಪು ಅಥವಾ ಒಬ್ಬ ವ್ಯಕ್ತಿ ಅವ್ರ ಆಡಳಿತ ನಡೆಸ್ತಿರ್ತಾರೆ. ಆದ್ರೆ ಇದು ಯಾವ ಪರಿಕಲ್ಪನೆಯೂ ಇಲ್ಲದಾಗ ಇನ್ನು ಫ್ರೆಂಚ್ ಕ್ರಾಂತಿಯ ಕಲ್ಪನೆಯು ಹುಟ್ಟದೇ ಇದ್ದಾಗ, ಇಂಗ್ಲೆಂಡಿನಲ್ಲಿ ಆಗ ತಾನೇ ಪಾರ್ಲಿಮೆಂಟಿನ ಕಲ್ಪನೆ ಶುರು ಆಗ್ತಾ ಇತ್ತು ಇನ್ನು. ಆಗ್ಲೇ ಶರಣರು ಸ್ವತಂತ್ರ ಧೀರ, ಸ್ವತಂತ್ರ ಅನ್ನೋ ಶಬ್ದ ಬಳಸಿದ್ರು ಕನ್ನಡದಲ್ಲಿ. ಬೇರೆ ಸಾಹಿತ್ಯಗಳಲ್ಲಿ ಈ ತರದ ಶಬ್ದ ಬರುತ್ತೆ ಅಂತ ನನ್ಗನ್ಸಲ್ಲ. ನಾನು ಜಾಸ್ತಿ ಓದಿಲ್ಲ, ಆ ಮಾತು ಬೇರೆ. ಅಲ್ಲಿ ಬಂದಿದೆಯಾ ಇಲ್ವಾ ನನಗೆ ಗೊತ್ತಿಲ್ಲ, ಪಂಪ, ರನ್ನ, ಜನ್ನ. ಆದ್ರೆ ಶರಣರಲ್ಲಿ ಅನೇಕ ಬಾರಿ ಬೇರೆ ಬೇರೆ ಶರಣರ ವಚನಗಳಲ್ಲೂ ಕೂಡ ಸ್ವತಂತ್ರ ಧೀರ ಬಸವಣ್ಣವರು ಹೇಳ್ತಾರೆ. ಮನೆ ನೋಡ ಬಡವರು, ಮನ ನೋಡ ಘನ, ಸೋಂಕಿನಲ್ಲಿ ಶುಚಿ, ಸರ್ವಾಂಗ ಕಲಿಗಳು, ಪಸಾರ ಕೆಂಬಿಲ್ಲ ಬಂದ ತತ್ಕಾಲಕ್ಕುಂಟು, ಸೋಂಕಿನಲ್ಲಿ ಶುಚಿ, ಸರ್ವಾಂಗ ಕಲಿಗಳು, ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು. ಅಂದ್ರೆ ಇಲ್ಲಿ ಬಸವಣ್ಣನವರ ಹತ್ರ, ಬಸವಣ್ಣವ್ರ ಮಹಾಮನೆ ಹತ್ರ ಅಕ್ಕಿ ಜಾಸ್ತಿ ಬಿತ್ತು ಅಂತ ಹಾಯ್ಕೊಂಡು ಬಂದಿದ್ದಕ್ಕೆ ಲಕ್ಕಮ್ಮ ತಾಯಿ ಮತ್ತೆ ತಗೊಂಡೋಗಿ ಸುರಿದ್ ಬಾ ಅಂತ ಹೇಳಿದ್ರು ಆಯ್ದಕ್ಕೆ ಮಾರಯ್ಯನಿಗೆ. ಅವನು ಸುರಿದು ಬಂದ. ಮತ್ತೆ ಎಲ್ಲ ಶರಣರನ್ನು ಪ್ರಸಾದಕ್ಕೆ ಕರೆದರು. ಅವರ ಶಕ್ತಿಯನ್ನ ನೋಡಿ ಬಸವಣ್ಣವ್ರಿಗನ್ನಿಸ್ತು, ನಾನು ಶರಣರ ಬಗ್ಗೆ ಯಾರಿಗೂ ಪಾಪ ಅನ್ನಂಗಿಲ್ಲ, ಅಂದ್ರೆ ಕನಿಕರ ತೋರಿಸೋ ಅಗತ್ಯ ಇಲ್ಲ. ಅದರ ಅರ್ಥ ಬಸವಣ್ಣವ್ರು ಕನಿಕರ ತೋರಿಸಿ ಹಾಕಿದ್ರು ಅಂತಲ್ಲ. ನೋಡೋಣ, ಅದೊಂದು ಲೀಲೆ, ಬಸವಣ್ಣವ್ರ ಲೀಲೆ. ಮೋಳಿಗೆ ಮಾರಯ್ಯನವ್ರ ಮನೆಗೆ ಹೊನ್ನಿನ ನಾಣ್ಯವನ್ನು ತುಂಬಿದೆ ಅಂತ ಚೀಲ ಬಿಟ್ಟು ಬಂದಿದ್ದಾಗ್ಲಿ, ಮತ್ತೆ ಚಂದಯ್ಯನವರ ಲಿಂಗ ಮನುಷ್ಯ ರೂಪವನ್ನು ತಾಳಿ ಹಗ್ಗವನ್ನು ಮಾಡಿ ಬಸವಣ್ಣವ್ರ ಹತ್ರ ಹೋಗಿ ಮಾರಾಟಕ್ಕೆ ಹೋದಾಗ 1,000 ಹೊನ್ನು ಕೊಟ್ಟು ಕಳಿಸಿದ್ದಾಗ್ಲಿ, ಇದೆಲ್ಲ ಬಸವಣ್ಣನವರ ಧರ್ಮ ಪರೀಕ್ಷೆ ಅಂತ ಕರಿಬಹುದು. ಅಂದ್ರೆ ನನ್ನ ತತ್ವಗಳು ಹೇಗೆ ಕೆಲಸ ಮಾಡ್ತಾ ಇದೆ ಶರಣರಲ್ಲಿ ಅನ್ನುವಂತಹ ಪರೀಕ್ಷೆಯನ್ನ ಬಸವಣ್ಣವರು ಮಾಡಿದ್ದಾರೆ. ಅದರಲ್ಲಿ ಎಲ್ಲಾ ಶರಣರು ಗೆದ್ರು, 3 ಜನ ಶರಣರು ಗೆದ್ರು. ಬಸವಣ್ಣವರನ್ನು ಅವಲಂಬಿಸ್ಲಿಲ್ಲ. ಸೆಲ್ಫ್ ಡಿಪೆಂಡೆಂಟ್, ಸೆಲ್ಫ್ ಕಾಂಟೆಂಟ್ಮೆಂಟ್, ಆತ್ಮತೃಪ್ತಿ, ಆತ್ಮಾವಲಂಬನೆ, ಸ್ವಾವಲಂಬನೆಯನ್ನು ಸಾಧಿಸಿದ್ರು ಶರಣರು. ನಾವು ಕಟ್ಟಿಗೆ ಕಡ್ದಾದ್ರೂ ಮಾರ್ತೀವಪ್ಪ, ಕಟ್ಟಿಗೆ ಕಡ್ದು ಮಾರಿಸಿ ದಾಸೋಹ ಮಾಡ್ತೀವಿ, ನಮಗೆ ಇನ್ನೊಬ್ಬರ ಹಂಗ್ ಬೇಕಾಗಿಲ್ಲ. ಇದು ಸ್ವತಂತ್ರ. ಈ ಕಲ್ಪನೆ ಭಾರತಕ್ಕಿನ್ನೂ ಬಂದಿಲ್ಲ.
ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದಿದ್ದೀವಿ, ಆದ್ರೆ ಪ್ರಜೆಗಳು ಸ್ವತಂತ್ರವಾಗಿದ್ದಾರ? ಫ್ರೀ ಕೊಡ್ತೀವಿ ಅಂತಂದ್ರೆ ನೀವು ಏನಾರ ಕೊಡಿ ಪರವಾಗಿಲ್ಲ ಅಂತ ಲೆಕ್ಕಕ್ಕೆ ಬಂದ್ಬಿಡ್ತಾರೆ. ಏನಾದ್ರೂ ಕೊಡಿ, ರಾಜ್ಯ ಹಾಳಾದ್ರೂ ಪರವಾಗಿಲ್ಲ, ಸಾಲ ಆದ್ರೂ ಪರವಾಗಿಲ್ಲ, ಮತ್ತು ನಾವು ದುಡಿಯೋದಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ ಇವಾಗ. ಇದು ಸ್ವತಂತ್ರ ಅಲ್ಲ, ಇದು ಇನ್ನೊಂದು ರೀತಿಯ ಗುಲಾಮಗಿರಿತನ. ಇದು ಇನ್ನೊಂದು ರೀತಿಯ ಗುಲಾಮಗಿರಿತನ. ಸಬ್ಸಿಡಿ ಅಥವಾ ಸಹಾಯ ಬೇರೆ, ದುಡಿಲಾರದ ಪ್ರವೃತ್ತಿಯನ್ನು ಬೆಳೆಸೋದು ಬೇರೆ. ರೈತರಿಗೆ ಕಷ್ಟ ಕಾಲದಲ್ಲಿ ಆಗಲಿ, ಅವರು ಬೀಜ ಗೀಜ ಬಿತ್ತಲಿ, ಗೊಬ್ಬರ ತಗೊಳ್ಳಿ ಅಂತ ಹೇಳಿ ಕೇಂದ್ರ ಸರ್ಕಾರ 2-2 ಸಾವಿರ ರೂಪಾಯಿ ಹಾಕೋದು ಬೇರೆ. ಇದು ಸುಮ್ಮನೆ ಇಷ್ಟು ಅಕ್ಕಿ ಕೊಟ್ಬಿಡ್ತೀವಿ, 3 ಜನ ಇದ್ರೆ 30 ಕೆಜಿ, 30 ಕೆಜಿ 3 ಜನ ತಿನ್ನಕ್ ಆಗತ್ತ ತಿಂಗಳಲ್ಲಿ? ಅಗತ್ಯನೂ ಅಲ್ಲ ಅದು. ಅದನ್ನು ಮಾರಾಟ ಮಾಡೋ ಪ್ರಸಂಗ ಬಂತು. ಅಂದ್ರೆ ಕೆಟ್ಟತನವನ್ನ, ಭ್ರಷ್ಟಾಚಾರವನ್ನ ನಾವಷ್ಟೇ ಮಾಡೋದು ಯಾಕೆ? ನೀವು ಸ್ವಲ್ಪ ಮಾಡಿ, ನಮ್ಮ ಜೊತೆ ನೀವು ಪಾಲ್ದಾರರಾಗ್ರಿ ಅಂತ ಹೇಳ್ಕೊಟ್ಟಂಗ ಆಯ್ತಿದು. ಇದು ಸ್ವತಂತ್ರ ಪ್ರವೃತ್ತಿ ಅಲ್ಲ. ಉಚಿತವಾಗಿ ಬಂದದ್ದೆಲ್ಲ ಬರಲಿ ನಮಗೆ ಅಂತ ಹೇಳಿ ಸೋಮಾರಿಗಳಾದ್ರೆ, ಆಲಸ್ಯಗಳಾದ್ರೆ ರೋಗ ಬರಕ್ ಶುರುವಾಗುತ್ತೆ. ಬರೀ ದೈಹಿಕ ರೋಗ ಅಲ್ಲ, ಕೂತ್ಕೊಂಡು ಹರಟೆ ಹೊಡೆಯೋದು, ಮತ್ತೆ ಕೆಟ್ಟದಾಗಿ ಯೋಚನೆ ಮಾಡೋದು. ಏನೋ ಒಂದು ಮಾತು ಹೇಳ್ತಿರಲ್ಲ ನೀವೆಲ್ಲ, empty mind is the devil's workshop. ಅಂದ್ರೆ ಖಾಲಿ ತಲೆ ಯಾವ್ದಿರ್ತದಲ್ಲ, ಕೆಲಸ ಇಲ್ದವನು ಕೆಟ್ಟದಾಗಿ ಯೋಚನೆ ಮಾಡ್ತಾನೆ, ಒಂದು ದುಶ್ಚಟಕ್ಕೆ ಬಿದ್ದೇ ಬೀಳ್ತಾನೆ. ಇದು ಬಹಳ ತಪ್ಪಾಯ್ತಿದು. ಮತ್ತು ಇದೊಂದೇ ಅಂತಲ್ಲ, ಬರೀ ಕರ್ನಾಟಕ ಸರ್ಕಾರ ಮಾಡಿರೋ ಪಂಚ ಗ್ಯಾರಂಟಿಗಳು ಒಂದೇ ಅಲ್ಲ. ಈ ಕಾಯಿಲೆ ಶುರುವಾಗಿದ್ದು ಡೆಲ್ಲಿನಲ್ಲಿ, ಅಥವಾ ಇದಕ್ಕಿಂತ ಮುಂಚೆನೂ ಶುರುವಾಗಿತ್ತು, ಇಂದಿರಾ ಗಾಂಧಿ ಕಾಲದಿಂದನೂ ಶುರುವಾಗಿತ್ತು. ಅಂದ್ರೆ ಈ ತರ ಉಚಿತವಾಗಿ ಕೊಡ್ತಕ್ಕ ಬಡವರಿಗೆ ಕೊಡೋದು ಬೇರೆ, ಏನು ಇಲ್ಲಪ್ಪ ಅವರಿಗೆ, ದಿಕ್ಕೇ ಇಲ್ಲ, ಅವ್ರಿಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಅನ್ನದ ಅಕ್ಕಿ ವ್ಯವಸ್ಥೆನೋ ಅಥವಾ ಅವ್ರಿಗೆ ಊಟದ ವ್ಯವಸ್ಥೆನೋ ಏನೋ ಮಾಡಬೇಕು, ಅದು ಸರಿನೇ ಅದು. ಆದರೆ ಚುನಾವಣೆಗೆ ಗೆಲ್ಲೋಕ್ಕೋಸ್ಕರನೇ ಉಚಿತಗಳನ್ನು ಕೊಟ್ಕೊಂತ ಕೊಟ್ಕೊಂತ ಬಂದು ರಾಜ್ಯವನ್ನ, ದೇಶವನ್ನ ಸಾಲದಲ್ಲಿ ಸಿಲುಕಿಸಿದ್ರೆ ಅದು ಸರಿಯಾದ ಕ್ರಮ ಅಲ್ಲ, ಸ್ವತಂತ್ರ ಅಲ್ಲ, ಅದು ಗುಲಾಮಗಿರಿ. ಅದು ಬ್ರಿಟಿಷರು ನಮಗಿನ್ನೂ ದುಡಿಯೋದು ಕಲಿಸಿದ್ರು ಅಥವಾ ಬಡದು ಹೋರಾಟ ಮಾಡೋದು ಕಲ್ಸಿದ್ರು, ಬಲಿದಾನ ಮಾಡೋದು ಕಲ್ಸಿದ್ರು. ಇವ್ರು ನಮ್ಗೇನ್ ಕಲಿಸ್ತಿದ್ದಾರೆ?
ಗುಲಾಮಗಿರಿಯನ್ನು ಕಲಿಸ್ತಿದ್ದಾರೆ. ಈ ಗುಲಾಮಗಿರಿ ಇದೆಯಲ್ಲ, ಇದಿನ್ನೂ ಕೆಟ್ಟದ್ದೇ. ರೋಗಿಗಳನ್ನಾಗಿ ಮಾಡಿ, ಭ್ರಷ್ಟರನ್ನಾಗಿ ಮಾಡಿ, ಕೆಟ್ಟ ಆಲೋಚನೆ, ದುಡ್ಡು ಬರ್ಲಿ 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 ಬಾಚ್ಕೊಳ್ಳೋಣ, ಏನು ಸರ್ಕಾರದಿಂದ ಏನ್ ಸೌಲಭ್ಯ ಬರ್ತದೋ ಬರ್ಲಿ, ಈ ಲೆಕ್ಕಕ್ಕಿದೆಯಲ್ಲ, ಇದು ಸ್ವತಂತ್ರ ಅಲ್ಲ. ಅದಕ್ಕೆ ನಮ್ಮ ರಾಜಕಾರಣಿಗಳು ಮತ್ತು ಪ್ರಜೆಗಳು ಇಬ್ರು ಆಲೋಚನೆ ಮಾಡಬೇಕು. ಬರೀ ರಾಜಕಾರಣಿಗಳು ಅಷ್ಟೇ ಯೋಚನೆ ಮಾಡೋದಲ್ಲ, ರಾಜಕಾರಣಿಗಳು ಅವ್ರು ಯೋಚನೆ ಮಾಡೋದೂ ಇಲ್ಲ. ಅವ್ರಿಗೆ 5 ವರ್ಷ ನಮಗೆ ಸರ್ಕಾರ ಬರೋದು ಮುಖ್ಯ ಅನ್ನೋದಿರುತ್ತೆ ಹೊರತು ಜನರು ಉದ್ಧಾರ ಆಗ್ತಿದಾರ ಅನ್ನೋದ್ರ ಬಗ್ಗೆ ಇರಲ್ಲ. ಮತ್ತು ಸುಳ್ಳು ಸುಳ್ಳು ಅಂಕಿಅಂಶಗಳನ್ನು ಕೊಡ್ತಾರೆ, ಸುಳ್ಳು ಸುಳ್ಳು ಅಂಕಿಅಂಶ ಕೊಡ್ತಾರೆ. ಈಗ ಯಾವುದೋ ಒಂದು ಶಕ್ತಿ ಯೋಜನೆದ 500 ಟಿಕೆಟ್, 500 ಕೋಟಿ ಟಿಕೆಟ್ ಆಗಿದ್ದನ್ನ ಯಾವುದೋ ಒಂದು ಪುಸ್ತಕ ಅದನ್ನ ರೆಕಾರ್ಡ್ ಮಾಡ್ಕೊಂಡಿದೆ, ಅದನ್ನ ಬಹಳ ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ. ಇಲ್ಲಿ ಡ್ರೈವರು ಕಂಡಕ್ಟರ್ಗಳಿಗಾಗಿರೋ ಕಷ್ಟ, ಎಷ್ಟೋ ಜನ ಡೀಸೆಂಟ್ ಮಹಿಳೆಯರಿಗೆ ಸಮಾಧಾನ, ಶಾಂತಿ, ಗಂಭೀರತೆಯನ್ನು ಬಯಸ್ತಕ್ಕಂಥ ಮಹಿಳೆಯರು ಬೈಕೊಂಡು ಸ್ವಂತ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಇಂಥ ಸ್ಥಿತಿ ತರಬೇಕಾಗಿತ್ತ? ಬಸ್ಗಳ ಕ್ವಾಲಿಟಿ, ರಸ್ತೆಗಳ ಕ್ವಾಲಿಟಿ ನೋಡಿದ್ರೆ ಬೇಕಾಗಿತ್ತ ಇದು ಅಂತ ವಿಚಾರ ಮಾಡ್ಬೇಕು. ಅವರಂತೂ ವಿಚಾರ ಮಾಡಲ್ಲ, ಅವರು ಸುಳ್ಳು ಹೇಳ್ತಾ ಹೋಗ್ತಾರೆ. ನಮ್ಗೆ 5 ವರ್ಷಗಳಲ್ಲಿ ನಮಗೆ 5 ವರ್ಷ ಆಡಳಿತ ನಡೆಸಕ್ ಸಿಕ್ಕರೆ ಸಾಕು, ಬಹುಮತ ಸಿಕ್ಕರೆ ಸಾಕು ಅನ್ನೋ ಲೆಕ್ಕಕ್ಕೆ ಬಂದಿರ್ತಾರೆ. ನೀವು ಪ್ರಜೆಗಳಾದಂತಹವರು ಮಕ್ಕಳ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಿದೆಯಾ ಬಸ್ಸಲ್ಲಿ ಹೋಗಕ್ಕೆ? ಎಷ್ಟೋ ಕಡೆ ಬಸ್ಸೇ ನಿಲ್ಸಲ್ಲ, ಯಾಕೆ ತುಂಬಾ ಹೋಗ್ಬಿಟ್ಟಿರುತ್ತೆ. ಮಕ್ಳಿಗೆ ಸರಿಯಾಗಿ ಕಾಲೇಜ್ಗೆ, ಶಾಲೆಗೆ ಹೋಗಕ್ಕೆ ಸಮಯ ಆಗ್ತಾ ಇಲ್ಲ. ಇದು ಅಗತ್ಯ ಇತ್ತ? ಆಮೇಲೆ ಸುಮ್ಮನೆ ದೇವಾಲಯಗಳಿಗೆ ಹೋಗೋದು, ಧರ್ಮಸ್ಥಳದಲ್ಲಿ ಬರಬೇಡಿ, ಇನ್ನು ತುಂಬಾ ಜನ ಆಗ್ತಾ ಇದ್ದೀರಾ, ದಾಸೋಹ ಮಾಡಕ್ ಆಗಲ್ಲ ಅಂತ ಹೇಳಿದ್ರು ಪ್ರಾರಂಭದಲ್ಲಿ. ಇದು ಅಗತ್ಯ ಇದೆಯಾ? ಇಂತಹ ಸ್ವಾತಂತ್ರ್ಯ ಬೇಕಾ? ಡೆಲ್ಲಿನಲ್ಲಿ ಉಚಿತ ವಿದ್ಯುತ್ ಕೊಡ್ತೀನಿ ಅಂತ ಹೇಳಿ ಆಮೇಲಿಂದ ಜನರನ್ನ ಮೆಚ್ಚಿಸ್ಕೊಂಡು ಸಿಕ್ಕಾಪಟ್ಟೆ ಸೀಟ್ಸ್ ತಗೊಂಡು 4-5 ಸೀಟ್ ಅಷ್ಟೇ ಕಡಿಮೆ, 70 ಸೀಟ್ಗೆ 67, 66 ಗೆದ್ರು. ಏನ್ ಮಾಡಿದ್ರು? ಭ್ರಷ್ಟಾಚಾರ ಮಾಡಿ ಜೈಲ್ಗೆ ಹೋಗಿ ಮತ್ತೆ ಈಗ ಸರ್ಕಾರನೇ ಕಳ್ಕೊಂಡು 15 ವರ್ಷ ಆಡಳಿತ ನಡೆಸ್ಬೋದು. ಆಮೇಲೆ ಡೆಲ್ಲಿಯ ಆರ್ಥಿಕ ಸ್ಥಿತಿ ಏನಾಯ್ತು? ಇಂತಹ ಒಂದು ಏನು ರಾಜಕಾರಣಿಗಳ ಇನ್ನೊಂದು ರೀತಿಯ ಮೋಸ ಅಂದ್ರೆ, ನಿಮ್ಮ ಹಿತ ಬಯಸ್ತಾ ಇದ್ದೀವಿ ಅಂತ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ತೋರಿಸಿ ಓಟ್ ತಗೊಂಡು ತಾವು ಭ್ರಷ್ಟರಾಗಿ, ತಾವು ಕ್ಷಣಿಕ ಕಾಲ ಅಂದ್ರೆ 5 ವರ್ಷದ್ದು 10 ವರ್ಷದ ಗುರಿ ಇಟ್ಕೊಂಡ್ರೆ ಮುಂದೆ ದೇಶವನ್ನ ಎಲ್ಲಿಗೆ ತಳ್ತಾರೆ ಇವರು, ರಾಜ್ಯವನ್ನು ಎಲ್ಲಿಗೆ ತಳ್ತಾರೆ? ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ಲ.
ನಾವು ಯೋಚನೆ ಮಾಡದೆ ಹೋದ್ರೆ ನೀವು ಹಾಳಾಗ್ತೀರ ಅಷ್ಟೇನೆ. ಹಾಳಾಗೋದಂತ ಗ್ಯಾರಂಟಿ. ಸಾಲದಲ್ಲಿ ಬಿದ್ದು, ಮತ್ತು ಇವಾಗ ಕರ್ನಾಟಕಕ್ಕೆ ಸಾಲ ವಿಪರೀತ ಆಗಿದೆ, ವಿಪರೀತ ಸಾಲ ಆಗಿದೆ. ಮತ್ತು ಎಲ್ಲೆಲ್ಲಿ ಎಲ್ಲ ರೈತರುಗಳೇ ಹೇಳ್ತಿದ್ದಾರೆ, ನಮಗೆ ಒಟ್ಟ ಹೊಲದಲ್ಲಿ ಕೆಲಸ ಮಾಡಕ್ ಜನ ಬರಲ್ಲ, ಇದು ಅಗತ್ಯ ಇತ್ತ, ಬೇಕಾಗಿತ್ತ, ಇದಕ್ಕೆ ಸ್ವಾತಂತ್ರ್ಯ ಅಂತ ಕರೆಯೋಣವಾ? ಇದು ಗುಲಾಮಗಿರಿ. ಮತ್ತು ಅಷ್ಟೇ ಅಲ್ಲ, ಬ್ರಿಟಿಷರ ಗುಲಾಮಗಿರಿ ನಮ್ಮನ್ನ ಚೈತನ್ಯಪೂರ್ಣರನ್ನಾಗಿ ಮಾಡುತ್ತೆ, ಹೋರಾಟಶೀಲರನ್ನಾಗಿ ಮಾಡುತ್ತೆ. ಒಬ್ಬ ಕ್ರಾಂತಿಯೋಗಿ ಸಂಗೊಳ್ಳಿ ರಾಯಣ್ಣನ್ ತಯಾರು ಮಾಡ್ತು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತಯಾರ, ಕಿತ್ತೂರು ರಾಣಿ ಚೆನ್ನಮ್ಮ ತಯಾರಾದ್ರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಅಂತವ್ರು. ಆ ಗುಲಾಮಗಿರಿ ಒಬ್ಬ ಮಹಾತ್ಮ ಗಾಂಧಿಯನ್ನು ಹುಟ್ಟಿಸ್ತು. ಆದ್ರೆ ಇವಾಗ ಯಾರನ್ನ ಹುಟ್ಟಿಸ್ತಾ ಇದೆ ಈ ಗುಲಾಮಗಿರಿ? ಸ್ವಾತಂತ್ರ್ಯ ಅಂತ ಹೇಳ್ತಾ ಇದ್ದೀವಿ, ಹುಟ್ಟಿಸ್ತಾ ಇದೀಯಾ? ಬಸವಣ್ಣನ ತತ್ವ, ಬಸವಣ್ಣ ಬಸವಣ್ಣ ಮಾತು ಮಾತಿ ಬಸವಣ್ಣನ ಹೆಸರು ಹೇಳ್ತೀರಿ, ಏನ್ ಮಾಡ್ತಾ ಇದ್ದೀರಿ? ಏನ್ ಮಾಡ್ತಾ ಇದ್ದೀರಿ? ಒಬ್ಬರು ಬಸವಣ್ಣನಂತವ್ರು ಆಯ್ದಕ್ಕಿ ಮಾರಯ್ಯ, ಮೋಳಿಗೆ ಮಾರಯ್ಯ, ನುಲಿಯ ಚಂದಯ್ಯನಂತಹವ್ರನ್ನ ಸೃಷ್ಟಿ ಮಾಡಿದ್ರೆ ನೀವ್ ಯಾರನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ? ಗುರುಗಳು ಯೋಚನೆ ಮಾಡ್ಬೇಕಲ್ಲ, ನಮ್ ಗುರುಗಳು ಯೋಚನೆ ಮಾಡ್ಬೇಕು. ಇವಾಗ ಯಾರನ್ನ ಸೃಷ್ಟಿ ಮಾಡ್ತಾ ಇದೆ ಈ ವ್ಯವಸ್ಥೆ? ಮುಂದಿನ 10 ವರ್ಷ 20 ವರ್ಷ ಆದ್ಮೇಲೆ ನಿಮ್ಮ ಮಕ್ಕಳೇ, ನಿಮ್ಮ ಶಿಷ್ಯರೇ ನಿಮ್ಮನ್ನು ಕ್ಷಮಿಸ್ತಾರ? ಅದ್ರ ಬಗ್ಗೆ ಆಲೋಚನೆ ಮಾಡಿ. ರಾಜಕಾರಣಿಗಳು ಮತ್ತು ಗುರುಗಳು ಆಲೋಚನೆ ಮಾಡ್ಬೇಕು ಇವಾಗ. ಯಾಕೆ ಅಂತಂದ್ರೆ, ಏನೋ ತಾತ್ಕಾಲಿಕ ವ್ಯವಸ್ಥೆ ನೋಡ್ಕೊಂಡ್ರೆ ಮುಂದೆ ಕರ್ನಾಟಕವನ್ನು ದಿವಾಳಿ ಮಾಡಿದ್ರೆ, ಉತ್ತರ ಪ್ರದೇಶ ಬಿಹಾರದ ತರ ಮಾಡಿದ್ರೆ ಯಾರು ಜವಾಬ್ದಾರರು? ಉತ್ತರ ಪ್ರದೇಶ ಬಿಹಾರ ಅಂದ್ರೆ ಈಗಿನ ಉತ್ತರ ಪ್ರದೇಶ ಈಗಿನ ಬಿಹಾರ ಅಲ್ಲ. 10 ವರ್ಷದಿಂದ ಇದ್ದಂತಹ ಉತ್ತರ ಪ್ರದೇಶ, 15 ವರ್ಷದಿಂದ ಇದ್ದಂತಹ ಉತ್ತರ ಪ್ರದೇಶ ಬಿಹಾರ ಯಾವ ಮಟ್ಟಕ್ಕೆ ಹೋಗಿದ್ದು ಅಂದ್ರೆ ಅವ್ರ GDP ಎಲ್ಲಿ ಹೋಗಿತ್ತು, ಅಲ್ಲಿ ಹೆಣ್ಮಕ್ಳ ಮೇಲೆ ನಡೀತಾ ಇದ್ದಂತ ಅತ್ಯಾಚಾರ ಅನಾಚಾರಗಳು, ಅಲ್ಲಿ ಭ್ರಷ್ಟಾಚಾರ, ಅಲ್ಲಿಯ ಕಳ್ಳತನಗಳು, ಮೋಸ ವಂಚನೆಗಳು. ಆಟೋದವರು ಹೇಳ್ತಿದ್ರಂತೆ ಪ್ರಯಾಗರಾಜಕ್ಕೆ ಹೋದಾಗ, ಆ ಮೊದಲು ಯೋಗಿ ಬರೋಕ್ ಮುಂಚೆ ಅಲ್ಲಿ ಯಾವ ತರ ವ್ಯವಸ್ಥೆ ಇತ್ತಂತಂದ್ರೆ, ಆಟೋದವನು ದುಡ್ಕೊಂಡು ರಾತ್ರಿ ಹೋಗ್ತಿದ್ರೆ ದಾರಿಲಿ ಅಡ್ಡಗಟ್ಟಿ ಹೊಡೆದ ಕಿತ್ಕೊಂತಿದ್ರಂತೆ. ಅಂದ್ರೆ ಈಗ ನಮಗೆ ಬಹಳ ಒಳ್ಳೇದಾಗಿದೆ, ನಾವೊಂದ್ ಸ್ವಲ್ಪ ಅನ್ನ ಉಣ್ತಾ ಇದ್ದೀವಿ, ಧೈರ್ಯವಾಗಿ ಬದುಕ್ತಾ ಇದ್ದೀವಿ, ಮನೆಗೆ ಹೋಗ್ತೀವಿ ಅಂದ್ರೆ ಇಂಥ ವ್ಯವಸ್ಥೆಯನ್ನು ಹುಟ್ಟು ಹಾಕ್ಬೇಕಾ? ಇದಕ್ಕೆ ಸ್ವತಂತ್ರ ಅಂತ ಕರೀತಾರ?
ಯೋಚನೆ ಮಾಡಿ. ನಾನು ಯೋಗಿ ಚೀಫ್ ಮಿನಿಸ್ಟರ್ ಆದ್ಮೇಲೆ ಹೋಗಿದ್ದೆ. ಆದ ಸುಮಾರು ಒಂದೆರಡು ತಿಂಗಳಿಗೆ, ಒಂದು ತಿಂಗಳಿಗೆ 2 ತಿಂಗಳಿಗೆ ಹೋಗಿದ್ದೆ ನಾನು ಅಲ್ಲಿ ಗೋರಖ್ಪುರಕ್ಕೆ. ನಾವು ಅಲ್ಲಿದ್ವಿ. ಡೆಲ್ಲಿ ಆಗ್ರಾದಲ್ಲೇನೆ ಒಂದು ಟ್ರೈನಲ್ಲಿ ಒಂದು ಮಗಳು, ಒಂದು ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದ್ರೆ ಅವ್ರ ತಾಯಿ ತಂದೆಗಳು ವಿರೋಧಿಸಿದ್ರೆ ಇಬ್ಬರನ್ನು ತಾಯಿ ತಂದೆನ ಅಲ್ಲೇ ಕೊಂದು ಹಾಕಿದ್ರು. ಇಂಥವ್ರನ್ನ, ಇಂಥ ರಾಜ್ಯವನ್ನು ತಯಾರು ಮಾಡಕ್ ಹೊರಟಿದ್ದೀರಾ ನೀವು? ಇಂಥದ್ ಬೇಕಾ? ಇದಕ್ಕೆ ಸ್ವತಂತ್ರ ಅಂತ ಕರೀತಾರ? ಬ್ರಿಟಿಷರ ಕಾಲದಲ್ಲಿ ಇಷ್ಟು ಅನ್ಯಾಯ ಆದ್ರೆ ಬಿಡ್ತಿದ್ರ ಅವರು? ಅವರು ಕೊನೆಗೆ ಹೋಗಿ ಅದೇನ್ ಮಾಡ್ಬೇಕು ಮಾಡಿ ಗಟ್ಟಿತನ ಮಾಡಿ ತಗೊಂಬಂದ್ರು, ಉತ್ತರ ಪ್ರದೇಶ ಒಂದು ದಾರಿಗೆ ತಂದ್ರು, ಹಳಿ ಮೇಲೆ ತಂದ್ರು. ಇಂಥ ಸ್ವಾತಂತ್ರ್ಯ, ಇಂಥ ಇದನ್ನ ಪ್ರಜಾಪ್ರಭುತ್ವ ಅಂತ ಕರಿತೀರಾ? ಈಗ ಮಾಡ್ತಾ ಇರೋದು, ಹೊರಟಿರೋದು ಕರ್ನಾಟಕವನ್ನ ಆ ಸ್ಥಿತಿಗೆ ಮಾಡಕ್ ಹೊರಟಿದ್ದೀರೇನೋ ಅಂತ ಅನ್ಸುತ್ತೆ. ವಿಚಾರ ಮಾಡಿ, ಸ್ವತಂತ್ರ ಅನ್ನುವಂಥದ್ದು ಏನು? ನಮಗೆ ಉಚಿತವಾಗಿ ಬಂದ್ರೆ ಅದು ಸ್ವತಂತ್ರ ಅಲ್ಲ. ದುಡಿದು ಕಷ್ಟಪಟ್ಟು ಗಳಿಸಿ ಊಟ ಮಾಡ್ತೀವಲ್ಲ, ಅದು ಸ್ವತಂತ್ರ. ಯಾರ ಹಂಗಲ್ಲೂ ಬದುಕದೇ ಇರ್ತಕ್ಕಂಥದ್ದು ಇದೆಯಲ್ಲ, ಅದು ಸ್ವತಂತ್ರ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.